ಹೊಸನಗರ ವಿಧಾನಸಭಾ ಕ್ಷೇತ್ರಕ್ಕಾಗಿ ಸೂಪರ್ ಪ್ಲಾನ್! ನಗರ ಜಾತ್ರೆಯಲ್ಲಿ ವಿಭಿನ್ನ ಬಗೆಯ ಹೋರಾಟ. ಹೊಸನಗರ ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರಕ್ಕಾಗಿ ಜಾಗೃತಿ. ನಗರ ಜಾತ್ರೆಯಲ್ಲಿದೆ ಇಲ್ಲಿನ ಜನರ ದನಿಯಾದ ಸೆಲ್ಫಿ ಪಾಯಿಂಟ್. Nammur Express news. ಹೊಸನಗರವನ್ನು ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರವನ್ನಾಗಿಸುವಂತೆ ಒತ್ತಾಯ ಮತ್ತು ಪ್ರತಿಭಟನೆಗಳು ನಡೆಯುತ್ತಲೇ ಇವೆ. ಇದೀಗ ಹೊಸನಗರ ವಿಧಾನಸಭಾ ಒತ್ತಾಯವನ್ನು ನಗರ ಜಾತ್ರೆಯಲ್ಲಿ ವಿಭಿನ್ನವಾಗಿ ಮಾಡಲಾಗಿದೆ. ಅದುವೇ ಸೆಲ್ಫಿ ಪಾಯಿಂಟ್. ಹೌದು, ಹೊಸನಗರ ಕ್ಷೇತ್ರ ಗಡಿ ಪ್ರದೇಶಗಳಾದ ಬೆಳಗಾವಿ, ಗುಲ್ಬರ್ಗ ಜಿಲ್ಲೆಗಳಿಗೆ ಆದಂತಹ ನಿರ್ಲಕ್ಷ್ಯಗಳನ್ನು ಅನುಭವಿಸುತ್ತಾ ಬಂದಿದೆ. ಅರ್ಧರ್ಧವಾಗಿ ಯಾವ ಕಡೆಗೂ ಸಲ್ಲದೆ ಎರಡು ಕಡೆಯ ನಿರ್ಲಕ್ಷ್ಯಕ್ಕೆ ಗುರಿಯಾಗಿದೆ. ಅಭಿವೃದ್ಧಿ ಕನಸಾಗಿದೆ. ನಮಗೆ ಪ್ರತ್ಯೇಕ ಕ್ಷೇತ್ರ ಬೇಕು ಎಂಬ ಕೂಗು ಅಲ್ಲಿನ ಸಾರ್ವಜನಿಕರದ್ದು. ಅದಕ್ಕಾಗಿ ಅವರು ಹೋರಾಟವನ್ನು ಮಾಡುತ್ತಿದ್ದಾರೆ. ಕೆಲವು ದಿನಗಳ ಹಿಂದೆ ನಡೆದ ಸಾಹಿತ್ಯ ಸಮ್ಮೇಳನದಲ್ಲೂ ಈ ವಿಷಯಗಳನ್ನು ಪ್ರಸ್ತಾಪಿಸಲಾಗಿತ್ತು. ಈಗ ನಡೆಯುತ್ತಿರುವ ನಗರ ಜಾತ್ರೆಯಲ್ಲೂ ನಮಗೆ ಪ್ರತ್ಯೇಕ ವಿಧಾನಸಭಾ ಕ್ಷೇತ್ರ ಬೇಕು ಎಂಬ ಮನವಿಯನ್ನು ಅತ್ಯಂತ ಆಕರ್ಷಕವಾಗಿ ಹೇಳುವ ಪ್ರಯತ್ನ ಮಾಡಿದ್ದಾರೆ. ಅದೀಗ ಒಂದು ಸೆಲ್ಫಿ ಪಾಯಿಂಟ್ ಆಗುವ ಮೂಲಕ ಎಲ್ಲರ ಗಮನ ಸೆಳೆಯುತ್ತಿದೆ. ಮುಂದಾದರೂ ಸರ್ಕಾರ, ಜನನಾಯಕರು ಹೊಸನಗರಕ್ಕೆ ದನಿಯಾಗುವರೇ?